ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ. ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಬೆಲೆ ಏನಿದೆ, ಶುಂಠಿ ಬೆಲೆ ಏರಿಕೆ ಆಗಿದೆ ಅಥವಾ ಇಳಿಕೆ ಆಗಿದೆ ಅಂತ ಸಂಪೂರ್ಣವಾಗಿ ಮಾಹಿತಿ ನೋಡ್ತಾ ಹೋಗೋಣ. ಹಾಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಮಾರ್ಕೆಟ್ ಪ್ರೈಸ್ ನೋಡ್ತಾ ಹೋಗೋಣ ನೋಡಿ ಇವತ್ತಿನ ಒಂದು ವಿಡಿಯೋದಲ್ಲಿ. ಉದಾಹರಣೆಗೆ ಬೆಂಗಳೂರು, ಶಿವಮೊಗ್ಗ, ಮೈಸೂರು ಮತ್ತು ರಾಮನಗರ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಬೆಲ್ಲೈಕನ್ನು ಹಾಲಲ್ಲಿ ಸೆಟ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ನಿಮಗೆ ಜಲ್ದಿ ತೋರಿಸುತ್ತೆ. ಹಾಗಾಗಿ ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಪ್ರತಿ Ginger rate ನೋಡ್ತಾ ಹೋಗೋಣ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಏನಿದೆ ಅಂತ ಇದರಲ್ಲಿ ಎರಡು ರೀತಿಯಲ್ಲಿ ಕಾಣ್ತೀವಿ ನಾವು. ಮೊದಲಿಗೆ ರಗೋಡಿ ಜಿಂಜರ್ ಬೆಲೆ ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ ಅಥವಾ ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ಇದೆ ಅಂತ ನೋಡ್ತಾ ಹೋದರೆ ನೋಡಿ, ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ನಿನ್ನೆಯ ರೇಟ್ ಕೂಡ ಇದೆ ನೋಡಿ ಫ್ರೆಂಡ್ಸ್. ನಿನ್ನೆ ಏನು ರೇಟ್ ಇತ್ತು ಅದು ಕಂಟಿನ್ಯೂ ಆಗಿದೆ ಅಂತಲೇ ತಿಳಿಸ್ಬೋದು ನಿಮಗೆ. ಹದಿನಾರು ನೂರರಿಂದ ಹದಿನೇಳುನೂರ ಐವತ್ತು ರೂಪಾಯಿ ಇದೆ. ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ಇದೆ ರೆಗ್ಯೂಡಿ Ginger rate. ನಿನ್ನೆ ರೇಟ್ ಸೇಮ್ ಇದೆ ನೋಡಿ ಫ್ರೆಂಡ್ಸ್. ಹಿಮಾಚಲ Ginger rate ನೋಡ್ತಾ ಹೋಗೋಣ, ಇದು ಏನಿದೆ ಶಿವಮೊಗ್ಗದಲ್ಲಿ ಅಂತ ಬಂದಾಗ ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ನೋಡಿ ನಿಮಗೆ ಪ್ರತಿ ಅರವತ್ತು ಕೆ ಜಿಗೆ ನಿಮಗೆ ಹದಿನೆಂಟುನೂರ ಐವತ್ತು ರೂಪಾಯಿಂದ ಹಿಡಿದು ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಕೂಡ ಪ್ರತಿ ಐವತ್ತು ಅರವತ್ತು ಕೆ ಜಿಗೆ ಇದೆ ಅಂತಲೇ ಹೇಳ್ಬೋದು ನೋಡಿ. ಹಾಗಾಗಿ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ಎರಡು ಸಾವಿರ ಮೂರು ಸಾವಿರದ ಎರಡುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಅಂತ ಹೇಳ್ಬೋದು. ಹಾಗಾದರೆ ನೋಡಿ ಫ್ರೆಂಡ್ಸ್, ನಿಮಗೆ ಸಂಡೇ ದಿನ ನಿಮಗೆ ರಜೆ ಇರುತ್ತೆ ನೋಡಿ ಫ್ರೆಂಡ್ಸ್, ಮಾರ್ಕೆಟ್ ಬಂದಾಗಿರುತ್ತೆ. ಆದ ಕಾರಣ ಇದು ಕೂಡ ಒಂದು ವಿಷಯ ಹೇಳ್ಬೇಕಾಗಿ ಬಂತು ನಿಮಗೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡ್ತಾ ಹೋಗೋಣ, ನೀವೇನಾದರೂ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ಸಾಗರ್ ಜಿಂಜರ್ ಟ್ರೇಡರ್ಸ್ ಅಂತ ಒಂದು ಒಳ್ಳೆಯ ಮಾರ್ಕೆಟ್ ಇದೆ ನೋಡಿ ಫ್ರೆಂಡ್ಸ್. ನಿಮ್ಮ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅವರ ಡೀಟೇಲ್ಸನ್ನು ಮೆನ್ಷನ್ ಮಾಡಿರ್ತೀನಿ, ಹೋಗಿ ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಕಾಂಟ್ಯಾಕ್ಟ್ ನಂಬರ್ ನಾನು ಆಲ್ರೆಡಿ ಕೊಟ್ಟಿರ್ತೀನಿ, ನೀವು ಹೋಗಿ ಸೇಲ್ ಮಾಡಿ. ತದನಂತರ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋದರೆ ನೋಡಿ ಫ್ರೆಂಡ್ಸ್, ಬೆಂಗಳೂರು ಮಾರ್ಕೆಟ್ ಬಂದುಬಿಟ್ಟು ನಿಮಗೆ ಅಲ್ಲಿ ಕೂಡ ಒಳ್ಳೆಯ ಮಾರ್ಕೆಟ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಏನು ರೇಟ್ ಇದೆ ಪ್ರತಿ ಕ್ವಿಂಟಲ್ಗೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದುಬಿಟ್ಟು ಮಿನಿಮಮ್ ಎರಡು ಸಾವಿರದ ಆರುನೂರು ರೂಪಾಯಿಂದ ಪ್ರಾರಂಭವಾಗಿ ಒಳ್ಳೆಯ ಚೆನ್ನಾಗಿದ್ದರೆ ಮೂರು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ ನಡೆದಿದೆ ಬೆಂಗಳೂರು ಮಾರ್ಕೆಟ್ನಲ್ಲಿ ಅಂತ ತಿಳಿಸಲಾಗ್ತಾ ಇದೆ ನೋಡಿ. ಹಾಗಾದರೆ ನಿನ್ನೆಗಿಂತ ಸ್ವಲ್ಪ ಎಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೆಚ್ಚು ಕಡಿಮೆ ಇಷ್ಟೇ ಇರುತ್ತೆ ನೋಡಿ. ಮೈಸೂರಿನಲ್ಲಿ ನೋಡ್ತಾ ಹೋಗೋಣ, ಮೈಸೂರಿನಲ್ಲಿ ಹದಿನೆಂಟುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಐದುನೂರು ರೂಪಾಯಿ ಐದುನೂರ ಐವತ್ತು ರೂಪಾಯಿವರೆಗೂ ಕೂಡ ನಡೆದಿದೆ. ನಿನ್ನೆ ಮಾರ್ಕೆಟ್ ಸೇಮ್ ಆಗಿರುತ್ತೆ. ತದನಂತರವಾಗಿ ನಾಳೆ ಮಾರ್ಕೆಟ್ ಬಂದಿರುತ್ತೆ ನೋಡಿ ಫ್ರೆಂಡ್ಸ್ ಆಲ್ಮೋಸ್ಟ್ ಆಲು. ಅದೇ ರೀತಿಯಾಗಿ ರಾಮನಗರದಲ್ಲಿ ನೋಡ್ತಾ ಹೋಗೋಣ, ರಾಮನಗರ ಮಾರ್ಕೆಟ್ನಲ್ಲಿ ಏನು ಪ್ರೈಸ್ ಇದೆ ಅಂತ ಬಂದಾಗ ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಏಳ್ನೂರು ರೂಪಾಯಿವರೆಗೂ ಕೂಡ ರಾಮನಗರ ಮಾರ್ಕೆಟ್ನಲ್ಲಿ ಇರುತ್ತೆ ನೋಡಿ ಫ್ರೆಂಡ್ಸ್ ಪ್ರತಿ ಕ್ವಿಂಟಲ್ಗೆ. ಹಾಗಾಗಿ ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ಪ್ರಮುಖ ಮಾಹಿತಿ ಏನಪ್ಪ ಅಂತಂದರೆ ಪ್ರತಿ ಸಂಡೇ ಅಥವಾ ರವಿವಾರ ನೋಡಿ ಫ್ರೆಂಡ್ಸ್ ಮಾರ್ಕೆಟ್ ಬಂದಿರುತ್ತೆ. ಹಾಗಾಗಿ ಬಂದಿದ್ದರೆ ಅವತ್ತಿನ ರೇಟ್ ಏನಿರುತ್ತೆ ಅಂತ ಎಲ್ಲರಿಗೂ ಗೊಂದಲ ಇದ್ದರೆ ನೋಡಿ ಫ್ರೆಂಡ್ಸ್, ಶನಿವಾರದ ರೇಟ್ ಏನಿರುತ್ತೆ ಅದೇ ರೇಟ್ ಸಂಡೇ ದಿನ ಇರುತ್ತೆ ಅಂತಲೇ ತಿಳಿಸಲಾಗ್ತಾ ಇದೆ ನಿಮಗೆ. ನೋಡಿ, ಶಿವಮೊಗ್ಗದಲ್ಲಿ ಒಂದು ಒಳ್ಳೆಯ ಮಾರ್ಕೆಟ್ ತಿಳಿಸ್ಕೊಟ್ಟಿದ್ದೀನಿ. ಅದು ಬಹಳ ವರ್ಷಗಳಿಂದ ಬಂದಿರುವ ಮಾರ್ಕೆಟ್ ಆಗಿರುವ ಕಾರಣವಾಗಿ ನಾನು ಕಾಂಟ್ಯಾಕ್ಟ್ ಮಾಡಿ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ.